ீதிஇ மணி நம்ம சாலினி யுகேஜி டென் சிபிஎஸ்இ பிடிக்கும் பிராரம்ப ಐಐಟಿ ಸಿಡಬಲ್ಯೂ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ನೀಡಲಾಗುತ್ತಿದೆ ನಮ್ಮಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ ಕರಾಟೆ ಬ್ಯಾಂಕ್ ಮುಂತಾದ ಕೋ ಕರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ಕಂಪ್ಯೂಟರ್ ಲ್ಯಾಬ್ ಡಿಜಿಟಲ್ ಕ್ಲಾಸ್ ರೂಮ್ ಅಡ್ವಾನ್ಸ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ಮಾರ್ಚ್ ಇಪ್ಪತ್ತ್ ಮೂರರಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದ ನಾಥ ಸ್ವಾಮಿ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ರಾಜ್ಯದಲ್ಲಿ ನೂತನ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವದ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತ್ಮೂರರಂದು ಭಾನುವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಬುರ್ಗಮಲಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಚಿಕ್ಕಬಳ್ಳಾಪುರ ಶಾಖೆಯ ಗುರುಗಳಾದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ ಸೇರಿದಂತೆ ಶಾಸಕರು ಹಾಗೂ ಮಾಜಿ ಸಚಿವ ಜಿ ಟಿ ದೇವೇಗೌಡ ಕಾರ್ಯಕ್ರಮ ಉದ್ಘಾಟಿಸಿದ ಉದ್ಘಾಟನೆ ನೆರವೇರಿಸಲಿದ್ದಾರೆ ಎಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಗೋಪಲ್ಲಿ ಬಿ ಎಸ್ ಅವರು ತಿಳಿಸಿದರು ಅವರು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಒಕ್ಕಲಿಗ ಜನಾಂಗದವರ ಏಳಿಗೆಗಾಗಿ ಜನಾಂಗದ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಜನಾಂಗದ ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸುವ ಮೂಲಕ ಸಂಘಟನೆ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸಲು ಮತ್ತು ಹಲವು ರೂಪರೇಷೆಗಳನ್ನು ತಯಾರಿಸಿಕೊಂಡು ಸಂಘ ಸ್ಥಾಪನೆ ಮಾಡಿರುವುದಾಗಿ ಹೇಳಿದ ಅವರು ಚಿಂತಾಮಣಿಯಲ್ಲಿ ನಡೆಯುತ್ತಿರುವ ಉದ್ಘಾಟನಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ರಘುನಾಥ ರೆಡ್ಡಿ ಅವರು ಕೋರಿದರು ಇನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಗೋಪಾಲಗೌಡ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ ಗೌರವಾಧ್ಯಕ್ಷರಾದ ಯಲವಳ್ಳಿ ರಮೇಶ್ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್ ರಾಜ್ಯ ವಕೀಲರ ಸಂಘದ ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್ ಕೆ ವಿ ಎಲ್ ಶ್ರೀನಿವಾಸ್ ಅಧ್ಯಕ್ಷರು ಭೂ ಸಮಿತಿ ರಾಜ್ಯ ಒಕ್ಕಲಿಗರ ಸಂಘದ ಉಮಾಪತಿ ಶ್ರೀನಿವಾಸ್ ಗೌಡ ಸೇರಿದಂತೆ ಮತ್ತಿತರರು ಭಾಗವಹಿಸಲಿದ್ದಾರೆ ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಿಸಿಪಿ ದಕ್ಷಿಣ ವಿಭಾಗದ ಡಿ ದೇವರಾಜ್ ಖ್ಯಾತ ವಕೀಲರು ಹಾಗೂ ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಕೆ ವಿ ಶಂಕರಪ್ಪ ಸಮಾಜ ಸೇವಕರಾದ ಸಿ ರಾಮಚಂದ್ರಗೌಡ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ತೂಪಲ್ ಚೋಡ್ರೆಡ್ಡಿ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಪಿ ಎನ್ ಕೇಶವರೆಡ್ಡಿ ಚಿಂತಾಮಣಿಯ ವಾಣಿ ರೆಡ್ಡಿ ಎಂ ಪ್ರಕಾಶ್ ಸಿ ಮುನಿರಾಜು ಮದನ್ ಕುಮಾರ್ ಅವರು ಭಾಗವಹಿಸಲಿದ್ದಾರೆ इवर का राज्य कार्यदर्श अभिषेक एस राज्य प्रधान कार्यदर्शी केके मंजुनाथ राज्य उपाध्यक्षर मधु एस सुरेंद्र रेड्डी राज्य खजाची पी एम मलिकार्जुन रेड्डी राज्य संचालक के बैरेगौड़ कार्यदर्शी एम रेड्डी राज्य सहकार्यदर्शी कुमार एन एम राज्य कार्यदर्शी आर शिवकुमार राज जंटी कार्यदर्शी वेकटरे बी सैरदे राज्य कार्यकारिणी समितिया सदस्य सिसाशिवरे मनोहर सी एस के भरत कुमार रविकुमार वि सुधाकर् ಕೆ ವಿ ಪ್ರಭಾಕರ್ ರೆಡ್ಡಿ ಈರೇಗೌಡ ಎಂ ಆರ್ ಚಂದ್ರಾರೆಡ್ಡಿ ರೆಡ್ಡಪ್ಪ ಎಸ್ ಎಸ್ ರಂಗೇಗೌಡ ಹರೀಶ್ ರಮೇಶ್ ಜೀವಿ ಬೈರೇಗೌಡ ಆನ್ಯಾರೆಡ್ಡಿ ಬೈರೆಡ್ಡಿ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾವಿಸಲಿದ್ದಾರೆ ಎಂದು ಅವರು ವಿವರಿಸಿದರು ಈ ದಿನ ಪತ್ರಿಕಾ ಮಾಧ್ಯಮದ ಉದ್ದೇಶ ಕರ್ನಾಟಕ ಕೆಂಪೇಗೌಡ ವಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬರುವ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಸ್ಥಳ ಬೂರುಮಾಕಲು ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಅಂದುಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ ಜಗದ್ಗುರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸನ್ಮಾನ್ಯ ಶ್ರೀ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿಯವರು ಗಣ್ಯರಾಗಿ ಬರಲಿದ್ದಾರೆ ಅದೇ ರೀತಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು ಶಾಸಕರು ಮಾಜಿ ಸಚಿವರು ಚಾಮುಂಡೇಶ್ವರ ಕ್ಷೇತ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಆಹ್ವಾನಿಸಿದ್ದಾರೆ ಮತ್ತೊಬ್ಬ ಗಣ್ಯರು ಸನ್ಮಾನ್ಯ ಶ್ರೀ ಗೋಪಾಲ ಗೌಡರು ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಅದೇ ರೀತಿ ರಾಜ್ಯ ಕೆಂಪೇಗೌಡ ವಕಲಿಗರ ಸಂಘದ ಅಧ್ಯಕ್ಷರುಗಳಾದ ಗೌಡರು ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಕೋನಪ್ಪ ರೆಡ್ಡಿ ಅವರು ಹಾಗೇ ಗೌರವಾಧ್ಯಕ್ಷರಾದ ಎಲ್ವಳ್ಳಿ ರಮೇಶ್ ಅಣ್ಣವರು ಅದೇ ರೀತಿ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ರವರು ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್ ಶ್ರೀನಿವಾಸರವರು ಅದೇ ರೀತಿ ಅಧ್ಯಕ್ಷರು ಭೂ ಸಮಿತಿ ಅಧ್ಯಕ್ಷರಾದಂಥ ಉಮಾಪತಿ ರವರು ಅದೇ ರೀತಿ ಡಿ ದೇವರಾಜ್ ಡಿ ಸಿ ಪಿ ದಕ್ಷಿಣ ವಿಭಾಗ ಅವರು ಕೆ ವಿ ಶಂಕರಪ್ಪರು ಖ್ಯಾತ ವಕೀಲರು ಕರ್ನಾ ಕೋಲಾರ ಜಿಲ್ಲಾ ವಕಲಿಗರ ಸಂಘದ ಅಧ್ಯಕ್ಷರು ಅದೇ ರೀತಿ ಸಿ ಕಲ್ ಅವರು ಅದೇ ರೀತಿ ತೂಪಲ್ಲಿ ಅವರು ಚಿಕ್ಕಬಳ್ಳಾಪುರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಪಿ ಎನ್ ಕೇಸು ಅವರು ಕೆ ಎಂ ಕೆ ಅವರ ಪುತ್ ಕೆ ಎಂ ಅವರ ಪುತ್ರಿ ಮಾಾಣಿ ಅದೇ ರೀತಿ ಎಂ ಪ್ರಕಾಶ್ ರಾಜದರ್ಶಿನಿ ಮಾಜಿ ನಗರಸಭೆ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಅವರು ಸಿ ಮುನಿರಾಜ್ ಆಕಾಶ ಹಾಸ್ಪಿಟಲ್ ಸಂಸ್ಥಾಪಕರು ಮಾಲೀಕರು ಅದೇ ರೀತಿ ಮದನ್ ಕುಮಾರ್ ಉದ್ಯಮಿಗಳು ಹಾಗೂ ನಟ ಅಂಬರೀಶ್ ಅವರ ಅಣ್ಣನ ಮಗ ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡೂ ಜಿಲ್ಲೆಗಳ ತಾಲೂಕು ಒಕ್ಕಲಿಗರ ಅಧ್ಯಕ್ಷರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅದೇ ರೀತಿಯೆಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಕುಲಭಾನವರೆಲ್ಲ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಡ್ತೀವಿ ಈ ಸಂಘದ ಕಾರ್ಯದರ್ಶಿ ಪ್ರಧಾನ ಕರ್ನಾಟಕ ಕೆಂಪೇಗೌಡ ವಕೀಲ ಸಂಘ ಏನು ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಎರಡು ಕೋಲಾರ ಮತ್ತು ಚಿಕ್ಕಳು ಹಬ್ಬ ಜಿಲ್ಲೆ ಏನುಗಳಿದೆ ಎರಡೂ ಬಕ್ಲೀರ್ ಕುಟುಂಬದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಯಶಸ್ವಿಗೊಳಿಸ್ಬೇಕಂತ ಕೋರುತ್ತೆ ಯಾಕೆ ಈ ಸಂಘನ ಮಾಡುವ ಉದ್ದೇಶ ಏನಂದರೆ ಈಗ ಆಲ್ರೆಡಿ ಸ್ಟೇಟಲ್ಲಿ ಒಂದು ಸಂಘ ಇದೆ ಆದರೆ ಅವರು ಕೆಳಮಟ್ಟದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅವ್ರ ಕೈ ಆಗೋದಿಲ್ಲ ಯಾಕಂದರೆ ಅಷ್ಟು ಉತ್ತರವಾಗಿರುತ್ತೆ ಅಲ್ಲಿ ಬೇಕಾದ್ರೆ ಕಾಲೇಜ್ ಸೀಟು ಅಥವಾ ಮೆಡಿಕಲ್ಲು ಏನಾದರೂ ಅವ್ರ ಕೈಲಾಗ್ ಮಾಡ್ತಾ ಇದಾರೆ ಇನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ ತೊಂದರೆ ಇಲ್ಲ ಆದರೆ ಇಲ್ಲಿ ಯಾವುದೇ ತಾಲೂಕು ಹೋದ್ರೂ ಐತೆ ಸಂಘ ಇದ್ರೂ ಯಾವುದೊಂದು ರಾಜಕೀಯಕ್ಕೆ ಒತ್ತಡದಿಂದ ಸರಿಯಾಗಿ ಆ ಕುಲ ಒಕೇ ಕುಲಬಾಂಧರಿಗೆ ನಾವು ಇಲ್ಲ ಅದನ್ನು ಮರ್ಕೊಂಡು ನಾವು ಯಾವ ತಾಲೂಕಲ್ಲಾದ್ರೂ ಆ ತಾಲೂಕು ಸಂಘದಲ್ಲಿ ಬಿಟ್ಟು ನಾವು ಹೋಗಬೇಕಾಗದೆ ಸ್ಟೇಟ್ ಸಂಘ ಅಂದರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ನಮ್ಮವ್ರಿಗೆ ಯಾವ ಕುಲವಾಗ ಯಾರು ತೊಂದರೆ ಆಗೋ ನಾವು ಧೈರ್ಯವಾಗಿ ಅವರಿಗೆ ಸಹಾಯ ಮಾಡಕ್ಕೆ ಹೋಗ್ಬೋದು ಅಂತೇಳಿ ಆ ಉದ್ದೇಶದಿಂದ ಈ ಸಂಘವನ್ನು ಮಾಡ್ತಾ ಇದ್ದೀವಿ ಈ ಸಂಘ ಮೂಲ ಉದ್ದೇಶ ಇಷ್ಟ ಯಾವ ಹಳ್ಳಿಯಲ್ಲಿ ಯಾರು ಒಕ್ಕಲತನ ರೈತರು ಇದ್ದಾರೆ ಅದನ್ನು ನೆಪಿಕೊಂಡಿದ್ದಾರೆ ಅವ್ರಿಗೇನೇ ಕಷ್ಟ ಬಂದಾಗ ನಾವು ಇದೀವಿ ಅಂತೇಳಿ ನಿಮ್ಮ ಜೊತೆ ನಾವು ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತೇಳಿ ನಾವು ಸಹಾಯ ಮಾಡೋ ಉದ್ದೇಶದಿಂದ ಸಂಘ ಮಾಡ್ತಾ ಇದ್ವಿ ನನಗೆ ಯಶಸ್ಸುಗೊಳಿಸಬೇಕಾದ್ರೆ ನಮ್ಮ ಕುಲಭಾಧರ್ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಉದ್ಘಾಟನೆಗೆ ರೆಸಿಂಗ್ಬೇಕು ಕೋರು ನನ್ನ ಹೆಸರು ಶಿವಕುಮಾರ್ ಅತ್ತಿರೋ ನಾನು ದಿನಾಂಕ ಇಪ್ಪತ್ತ್ಮೂರು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಹತ್ತು ಮೂವತ್ತು ಗಂಟೆಗೆ ಕರ್ನಾಟಕ ದಿಮೇಲೆಗೌಡ ಕಲಿಕಾ ಸಂಘವನ್ನು ಪ್ರಾರಂಭಿಸ್ತಾ ಇದ್ದೇವೆ ಇದಕ್ಕೆ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ನಮ್ಮ ಪ್ರವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀವಿ ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಎರಡೂ ಜಿಲ್ಲೆಗಳಲ್ಲಿ ಬಂದವರಿಗೆ ಏನನ್ನ ತೊಂದರೆ ಇರುವಂಥ ಸಂದರ್ಭದಲ್ಲಿ ಮತ್ತೆ ಯಾವುದೇ ರೀತಿಯಾದ ಸದುಪಯೋಗಗಳನ್ನು ಒಕ್ಕಲಿಗರ ಸಂಘದಿಂದ ಪಡೆದುಕೊಳ್ಳಲು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಘವನ್ನು ಸ್ಥಾಪನೆ ಮಾಡಲು ಸಹಕಾರ ಮಾಡಬೇಕನ್ನು ಹೇಳಿ ಅಮಿ ಅಂತ ಒಕ್ಕಲಿಗರ ಸಂಘ ಎರಡಿಲ್ಲ ಒಂದೇ ಇರೋದು ಎಲ್ಲ ಕಡೆಗೂ ಎಲ್ಲ ತಾಲೂಕುಗಳಲ್ಲೂ ಒಂದೇ ಇರೋದು ಬೈ ಚಾನ್ಸ್ ಎರಡು ಆಗೋದಿಲ್ಲ ಅಂದರೆ ರಾಜಕೀಯ ಬಂದಾಗ ಅವರು ಇವರು ಅಂತ ಇರುತ್ತೆ ಅಷ್ಟೇ ನಾವು ಅದು ಮಾಡ್ತಾ ಇಲ್ಲ ಎಲ್ಲರೂ ರಾಜಕೀಯ ಪಕ್ಕಕ್ಕೆ ಇಟ್ಬಿಟ್ಟು ನಮ್ಮದು ವಕ್ಲಿಗರು ಪಕ್ಷ ರಾಜಕೀಯ ನೀವೇನ ಮಾಡ್ಕೊಳ್ಳಿ ಆಚೆ ನಮ್ಮ ಸಂಬಂಧ ಇಲ್ಲ ಅವತ್ತೊಂದು ದಿವಸ ವಕ್ಲಿಗರಿಗೆ ಯಾರಿಗೆ ಆಗಲಿ ತೊಂದರೆ ಆದರೆ ವಕ್ಲಿಗರೆಲ್ಲ ಒಂದು ಹತ್ರ ಸೇರಬೇಕು ಅಂತ ನಾವು ಇದು ಪ್ರಯತ್ನ ಬಿಡ್ತಾ ಇರೋದು ಎರಡು ಮೂರು ಮಾಡ್ತಾ ಹೋಗ್ತಾ ಇಲ್ಲ ಪಕ್ಷ ಪಕ್ಷಾತೀತವಾಗಿ ಮಾಡ್ತಾ ಇರೋದು ಎಲ್ಲರೂ ಸೇರ್ಬೋದು ಈಗ ನಾವು ಏನು ಎರಡು ಮಾಡ್ತಾ ಇಲ್ಲ ಯಾಕಂದ್ರೆ ಆ ಸಂಘದಲ್ಲಿ ನಾವು ಪರ್ಮಿಷನ್ ತಗೊಂಡು ಕೆಜಂಗೌಡ ಹತ್ರ ಮಾತಾಡಿ ನಿರ್ಮಾಣ ಸ್ವಾಮೀಜಿ ಹತ್ರ ಮಾತಾಡಿ ನಾವು ಈ ತರ ಮಾಡ್ಬೇಕಂದ್ರೆ ಅವ್ರು ನಮ್ಮನ್ನ ತಾವು ಕೇಳ್ದಂತ ಕೇಳೋರು ಜಿಲ್ಲೆ ಕಡೆಯಿಂದ ಹಳ್ಳಿಗೆ ಬಂತ ಅವ್ರು ನೋಡೋಕ್ಕಾಗಲ್ಲ ಇಲ್ಲೇನೋ ನಾನು ಹಾಸ್ಟೆಲ್ ಸೀಟ್ ಆಗಲಿ ಕಾಲೇಜ್ ಸೀಟ್ ಆಗಲಿ ಹಾಸ್ಪಿಟ್ಲಾಗಲಿ ನೋಡ್ತಾ ಇದ್ದೀರ ಆದರೆ ನಮ್ಮ ತಾಲೂಕುಗಳಲ್ಲಿ ರಾಜಕೀಯ ಕುರಿತವಾಗಿ ಸಂಘಗಳ ಕೆಲಸ ಮಾಡೋಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ನಾವು ಬೇರೆ ತಾಲೂಕು ಹೋದ್ರಿ ಈ ತಾಲೂಕಿನ ಬೇರೆ ತಾಲೂಕು ಹೋಗಿ ವ್ಯಾರೋ ರೀ ಅಂದ್ಕೊಳ್ತಾರೆ ಅದಕ್ಕೆ ನೀವು ಸಂಘ ಕಟ್ಕೊಂಡು ಶೆಡಿಯಲ್ಲಿ ನಾವು ಹೋಗಿ ಮತ್ತು ನಮ್ಮ ಕುಲಭಾಗ ತೊಂದರೆ ಆದಾಗ ನಾವು ಇದೀವಿ ಕುಟುಂಬದ ಜೊತೆಯಲ್ಲಿ ಆಶ್ರಯ ನಿಂತ್ಕೊಂಡು ಅವ್ರಿಗೆ ಏನು ಕಷ್ಟ ನಾವು ಬಗೆಹರಿಸ್ಬೋದು ಅನ್ನೋ ಯಲ್ಲಿ ಮಾಡ್ತೀವಿ ಗೊತ್ತು ಏನಾದರೂ ಕಾಂಪಿಟೇಷನ್ ಅಲ್ಲ ಅವರು ಆಶೀರ್ವಾದದಿಂದನೇ ಮಾಡ್ತಾರೆ ಅದು ಮಂಗನಾಥ ಸ್ವಾಮೀಜಿಯವರು ಆಗಲಿ ನಿಮ್ಮ ಸ್ವಾಮೀಜಿಯವರು ಅವ್ರ ಆಶೀರ್ವಾದದಿಂದಲೇ ನಾವು ಮಾಡ್ತಾರೆ ಸಂಘ ಬೇರೆ ಬೇರೆ ಅನ್ನ ಭಾವಿಸುವ ಅವಶ್ಯಕತೆ ಇಲ್ಲ ಈಗ ಚಿಂತಾಮಣಿ ತಾಲೂಕಿನ ಈ ಪ್ರವಾಸಿ ಮಂದಿರದಲ್ಲಿ ನಮ್ಮ ಹಿರಿಯರ ಒಂದು ಒಕ್ಕಲಿಗರ ಕುಲಬಾಂಧವರು ಹಿರಿಯರ ಸಾನ್ನಿಧ್ಯದಲ್ಲಿ ಏನು ನಡೆಯಿತು ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಬರ ಈ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಬೋರಗಮಕ್ಕಲಹಳ್ಳಿಯ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಮ್ಮ ಒಂದು ಪೂಜ್ಯ ಪೂಜರಿಯ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆತಿಥ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಅವಳಿ ಜಿಲ್ಲೆಗಳ ಎರಡೂ ಜಿಲ್ಲೆಗಳ ಕುಲಬಾಂಧವರ ಅವರಿಗೆ ನಮಸ್ಕಾರಗಳನ್ನು ಮಾಡುತ್ತಾ ಈಗ ಒಂದು ಒಕ್ಕಲಿಗರ ಸದುದ್ದೇಶವೇನೆಂದರೆ ಸರ್ವ ಜನಾಂಗ ತೋಟ ಅಂದರೆ ಈಗ ಕೋಪಿನವರು ಈಗ ನಿಮಗೆ ನಿಮ್ಮ ನಿಮಗೆ ನಿಮಗೆ ನೀಡಿರ್ತಕ್ಕಂತಹ ಒಂದು ಪತ್ರಿಕೆ ನೀಡಿದ್ದೀವಿ ಅದರಲ್ಲೂ ಸಹ ಗೋಪಿನವರು ಸರ್ವ ಜನಾಂಗಗಳನ್ನು ಸದೃಢವಾಗಿ ನೋಡ್ಕೊಟ್ಟು ನೋಡಿ ನೋಡಿ ನೋಡ್ಕೊಳ್ತಕ್ಕಂತಹ ಒಂದು ಜನಾಂಗ ಅಂದರೆ ಒಕ್ಕಲಿಗ ಜನಾಂಗ ಎಲ್ಲ ಒಂದು ಕಡೆ ಆ ಜನಾಂಗ ಒಂದು ಕ್ಷೀಣ ಕ್ಷೀಣ ಆಗ್ತಾ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಲ್ಲಿ ಆ ಜನಾಂಗವನ್ನು ನಾವು ಒಂದು ಸದೃಢ ಆಗಬೇಕು ಅನ್ನೋ ಒಂದು ಮಟ್ಟದಲ್ಲಿ ಯಾಕೆಂದರೆ ಸರ್ವ ಜನಾಂಗವನ್ನು ಶಾಂತಿಯುತವಾಗಿ ನೋಡ್ಕೊಂಡು ನೋ ನೋಡ್ಕೊಳ್ತಾ ಇರ್ತಕ್ಕಂಥ ಒಂದು ಜನಾಂಗ ಒಕ್ಕಲಿಗ ಕಾಪು ಸಂ ಕಾಪು ಅಂತ ಕಾಪು ಸಂಘ ಅಂತ ಅದಕ್ಕೆ ಈ ನಮ್ಮ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮಿ ಅಥ್ವರು ಕೇಳಿಕೊಂಡಾಗ ನನ್ನ ಬೇಡಿಕೆ ನಾನು ಪೀಠಾಧಿಪತಿ ಆಗಿದ್ದಂಗೆ ಚಿಂತಾಮಣಿಯಲ್ಲಿ ಸಂಘ ತೆರೆದಿಲ್ಲವಾದ್ದರಿಂದ ತಮ್ಮ ಅವರ ಅನುಮತಿ ಕೊಟ್ಟರು ಅದಕ್ಕೋಸ್ಕರ ಇಲ್ಲಿ ಎಲ್ಲರಲ್ಲೂ ನಮ್ಮ ತಾಲೂಕಲ್ಲಿ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ಇದ್ದೀವಿ ಅದಕ್ಕೋಸ್ಕರ ನಮ್ಮ ಚಿತ್ತಾಮಣಿ ತಾಲೂಕಿನ ಎಲ್ಲ ಕುಲಭಾಗದವರಿಗೂ ಪಕ್ಷಾತೀತವಾಗಿ ಯಾವುದೇ ರಾಜಕೀಯತರವಾಗಿ ಇದಕ್ಕೆ ರಾಜಕೀಯ ಬೆ ರಾಜಕೀಯ ಬೆರೆದರೂ ಕೂಡ ಇಲ್ಲಿ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ ಇದಕ್ಕೆ ರಾಜಕೀಯ ಅಡ್ಡ ನಾವು ಅಡ್ಡ ರಾಜಕೀಯ ಬಂದರೂ ಸಹ ನಾವು ಅದಕ್ಕೆ ಬೆಳೆ ಬೇಯಿಸಲ್ಲ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಇದರಲ್ಲಿ ಒಕ್ಕಲತನವನ್ನೇ ಉಳಿಸ್ಕೊಂಡು ಹೋಗ್ತೀವಿ ಹೊರತು ಯಾವುದೇ ಜನಾಂಗಕ್ಕೂ ನಾವು ತೊಂದರೆ ನೀಡ್ತಕ್ಕಂತಹ ಒಂದು ಸಂಘ ಅಲ್ಲ ಇದು ನಾವು ಎಲ್ಲೋ ಒಂದು ಕಡೆ ಕ್ಷೀಣ ಹಾಕ ಕ್ಷೀಣ ಆಗ್ತಾ ಆಗ್ತಾ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸದೃಢವಾಗಬೇಕು ಅಂತ ಒಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ ಈಗ ನಾಳೆ ನಾಳೆ ಉದ್ಘಾ ಉದ್ಘಾಟನೆ ಆಗ್ತಾ ಇರ್ತಕ್ಕಂತಹದ್ದು ಸ್ಟೇಟ್ ಲೆವೆಲಲ್ಲಿ ಜಿಲ್ಲಾ ಸ್ಟೇಟ್ ಲೆವೆಲ್ ನೆಕ್ಸ್ಟ್ ಅದರಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಹೋರಾಡಿ ಒಂದು ಕಮಿಟಿಯನ್ನು ಉದ್ಘಾಟನೆ ಮಾಡ್ತೀವಿ ನೆಕ್ಸ್ಟು ಈಗ ಸದ್ಯಕ್ಕೆ ಇಪ್ಪತ್ತ್ ಮೂರನೇ ತಾರೀಕು ರಾಜ್ಯಾಧ್ಯಕ್ಷರು ಅದಕ್ಕೋಸ್ಕರ ಎಲ್ಲ ಕುಲಬಾಂಧವರು ಬಾಂಧವರು ಇಪ್ಪತ್ತ್ ಮೂರನೇ ತಾರೀಕು ಬರಬೇಕು ಅಂತ ಚಿಂತಾಮಣಿ ತಾಲೂಕಿನ ಕುಲಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಅವರ ಮತ್ತೊಮ್ಮೆ ಅನೇಕ ಅನೇಕ ನಮಸ್ಕಾರಗಳು ತಿಳಿಸುತ್ತಾ ನನ್ನ ಮಾತುಗಳನ್ನು ನಡೆಸುತ್ತೆ ನಮ್ಮ ರಂಗೇಗೌಡ ಅಂತ ಚಿಂತಾಮಣಿ ತಾಲೂಕಿನ ಸಮಸ್ತ ಒಕ್ಕಲಿಗ ಕುಲಬಾಂಧವರಲ್ಲಿ ವಿನಂತಿ ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂದಿನ ಭಾನುವಾರ ಬೋರಮಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಒಕ್ಕಲಿಗ ಕುಲಬಾಂಧವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಪದೇ ಪದೇ ಮನವಿ ಮಾಡ್ತಾಯಿದ್ದೀವಿ ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ